ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲಾ ಕೇಂದ್ರದ ಬೀದರ್ ತಾಲೂಕಿನ ಸುಮಾರು ಹದಿನಾರು ಕಿಲೋಮೀಟರ್ ಅಂತರದಲ್ಲಿರುವ ಅಲಿಯಂಬರ್ ಗ್ರಾಮ, ಹಳೆಂಬರ್ ಎಂದು ಸಹ ಕರೆಯುತ್ತಾರೆ. ಹಳೆಂಬರ್ ಗ್ರಾಮದ ಲಿಂಗೈಕ್ಯ ಪರಮಪೂಜ್ಯ ವೀರಭದ್ರಪ್ಪನವರು ಪವಾಡ ಪುರುಷರು. ಅವರು ಇಡೀ ಭಾರತ ದೇಶದಾದ್ಯಂತ ಸಂಚರಿಸಿ ಗಿರಿನಾರ್, ಕೇದಾರ್, ಬದ್ರಿನಾಥ್ ಸೇರಿದಂತೆ ಜಗತ್ತಿನ ಎಲ್ಲೆಡೆಯ ಭಕ್ತರು ಆಗಮಿಸುವ ಭಾರತ ದೇಶದ ಪವಿತ್ರವಾದಂಥ ಕ್ಷೇತ್ರಗಳ ಕಾಶಿ ಇರಬಹುದು, ಅದು ಗಿರಿನಾರ್ ಇರಬಹುದು, ಆ ಎಲ್ಲ ಕ್ಷೇತ್ರಗಳಲ್ಲಿ ಸಂಚರಿಸಿದಂತಹ ಮಹಾಪುರುಷರು, ಪವಾಡ ಪುರುಷರು ವೀರಭದ್ರಪ್ಪನವರು. ಅವರ ಕಾರ್ಯವನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ ಅಲಿಯಂಬರ್ ಗ್ರಾಮದ ಪೂಜ್ಯ ಬಾಬುರಾವ್ ಮಹಾರಾಜ್ ಅವರು. ಅವರು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ದೇವಲ್ ಗಾಣಗಾಪುರದಲ್ಲಿ ಸಪ್ತಾಹ ಕಾರ್ಯಕ್ರಮ ನಂತರ ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಸಿರುವರು. ಅವರು ಅಲ್ಲಿಂದ ಕೇದಾರ್, ಬದ್ರಿನಾಥ್, ಕಾಶಿ, ಗಿರ್ನಾರ್ ಸೇರಿದಂತೆ ಅನೇಕ ಪವಿತ್ರ ಕ್ಷೇತ್ರಗಳಿಗೆ ಅವರು ತೆರಳಿ ಅಲ್ಲಿ ಸಪ್ತಾಹ ಕಾರ್ಯಕ್ರಮ, ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ಸಹ ಮಾಡಲಿದ್ದಾರೆ. ಇಡೀ ವರ್ಷದ ಹನ್ನೆರಡು ತಿಂಗಳು, ಐವತ್ತೆರಡು ವಾರಗಳು, ಮುನ್ನೂರ ಐವತ್ತು ಐದು ದಿವಸಗಳ ಕಾಲ ನಿರಂತರವಾದಂತಹ ಕಾರ್ಯಗಳನ್ನು ಇವರು ಮಾಡುತ್ತಿರುವರು. ಹೀಗೆ ಏನೇನು ಮಾಡ್ತಾ ಇದ್ದಾರೆ, ಕಾರ್ಯಕ್ರಮ ಹೇಗೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಭಕ್ತರ ಮಾತಿನ ಮುಖಾಂತರ ಕೇಳೋಣ ಬನ್ನಿ. ಬುದ್ಧ ಪೂರ್ಣಿಮಾ ದಿನದಂದು ಎಚ್ ಡಿ ರೇವಣ್ಣ ಅವರು ಗಾಣಗಾಪುರಕ್ಕೆ ಭೇಟಿ ನೀಡಿದ್ದು ವಿಶೇಷ.
ನಿಮ್ಮ ಹೆಸರು ಹೇಳಿ.
ಕಾನ್ಸಿಟಿ ಗೋಡಂಪಳ್ಳಿ ಹಳೆಂಬಳ.
ಹಾಂ ರೀ.
ಅವ್ರು ಐ- ಐವತ್ತು ವರ್ಷದಿಂದ ಮುಂದೆ ಗುರುಜಿ ಹೇಳ್ತಾ ಇದ್ದಾರೆ.
ಹಾಂ.
ಎಪ್ಪತ್ತು ಹತ್ತನೇ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿದಿಂದ ಚಾಲು ಆಗ್ಯದ ಅಂತೇಳಿ.
ಹ್ಞೂ.
ಅದು ಮೊದಲು ಎಲ್ಲಕ್ಕೆ ಮುರಳಿ ಮಹಾರಾಜರ ನೇತೃತ್ವದಿಂದ ಚಾಲು ಆಗ್ಯದ.
ಹ್ಞೂ.
ಅಲ್ಲಿ ಅಲ್ಲಿಂದ ಇಲ್ಲಿ ತನಕ ಒಂದು ಬಿಡ್ಲಾರ್ದಂಗ ಎಲ್ಲ ನಮ್ಮ ಭಾರತ ದೇಶದಾಗ ಎಲ್ಲೇ ಜ್ಯೋತಿರ್ಲಿಂಗ ಸವ ಹೊಸ ಜ್ಯೋತಿರ್ಲಿಂಗಗಳು ಮತ್ತೆ ಎಲ್ಲೆಲ್ಲಿ ಪ್ರಮುಖ ದೇವತೆಗಳವ, ನವನಾಥ್
ಹ್ಞೂ. ಹ್ಞೂ ಹ್ಞೂ.
ನವನಾಥ್ ಮುಗಿತು.
ನವನಾಥ್ ಹಿಡ್ಕೊಂಡು ಮತ್ತು ತುಳಜಾಪುರ ಹಿಡ್ಕೊಂಡು ಏ- ಬೇರೆ ಕಡೆ ಎಲ್ಲೆಲ್ಲಿ ಅವ ಎಲ್ಲ ಅಂತ ವರ್ಷಿಗೆ ತಿಂಗಳಿಗೆ ಒಂದು ಎರಡು ಎರಡು ಕಾರ್ಯಕ್ರಮ ಕಂಪಲ್ಸರಿ ಮಾಡ್ತಾ ಇದ್ದಾರೆ.
ಹ್ಞೂ.
ಈ ಮಹಾರಾಜರು ಇದ್ದನಾಗ ಜ್ಯೋತಿರ್ಲಿಂಗ ಮುಗಿಸಿರು, ಮಮ್ಮರ್ ಟೈಮ್ನಾಗ ನವನಾಥರ್ ಮುಗಿದ ಅಂತ ತಿಳ್ಕೊರಿ.
ಹೌದು.
ಮಹಾರಾಜರು ಇದ್ದನಾಗ ಜ್ಯೋತಿರ್ಲಿಂಗ ಮುಗಿಸಿರು, ನವನಾಥರ್ ಮುಗ್ದಿಲ್ಲ.
ಜ್ಯೋತಿರ್ಲಿಂಗ ಅದೇ ಮಹಾರಾಜ ಹಾಂ ಭಾರತ
ಬಾರಾ ಜ್ಯೋತಿರ್ಲಿಂಗ.
ಬಾಲ ಜ್ಯೋತಿರ್ಲಿಂಗ ನವ ಮಹಾರಾಜರು ಇದ್ದಮ್ಮ ಇವ್ರದ್ದು ಮುಂಬರ್ ಮುಗಿಸ್ಯಾರ.
ಭಾರತ ಜ್ಯೋತಿ.
ಮತ್ ನವನಾಥರ್ದು ನವ ನವನಾಥರ್ದು ಮುಗೀತು
ಹ್ಞೂ ಹ್ಞೂ.
ಇವರು ಅದೇ ಅದೇ ಕಂಟಿನ್ಯೂ ಇಟ್ಕೊಂಡು ಅಂದ್ರೆ ಪ್ರತಿ ಸಂಪ್ರದಾಯ ಪೂರ ಹಿಡ್ಕೊಂಡು ನಡ್- ನಡ್ಕೊಂಡು ಹೊಂಟಾರ ಹಂಗೆ.
ಜ್ಯೋತಿರ್ಲಿಂಗ ಸಂಪ್ರದಾಯ.
ಕಂಟಿನ್ಯೂ ಚಾಲು ಅದ.
ಹ್ಞೂ, ಕಂಟಿನ್ಯೂ ಚಲೋ.
ಕಂಟಿನ್ಯೂ ಚಾಲು ಅದ ಪೂರ ಐವತ್ತು ವರ್ಷದ ಕಂಟಿನ್ಯೂ ಚಾಲು ಅದ.
ಹ್ಞೂ.
ಮತ್ತೆ ಇನ್ನು ಮುಂದೆ ಏನಂದ್ರೆ ಈಗ ಗೋಟಾಲಿಂದ ಕೇದಾರ ಬಂದು, ಕೇದಾರ ಬಂದು ಮತ್ತೆ ವಾಪಸ್ ಬರ್ತದೆ.
ಹಾಂ.
ಇದ್ದಾರೆ ಹಳೆಂಬೂರ್ ಅಪ್ಪರ್ ಸಂಸ್ಥಾನದಿಂದ ಸುಮಾರು ಹಳೆಂಬೂರ್ ಅಪ್ಪರು ವೀರಭದ್ರಪ್ಪರು ಆದ ನಂತರ ಗುಳಸ್ವಾಮಿ ಆಗಲಿ ಮತ್ತು ಮುರಳೀಧರ್ ಮಹಾರಾಜರಾಗಲಿ, ಮುರಳೀಧರ್ ಮಹಾರಾಜರ್ಲಿಂದ ಮತ್ತು ಇವ್ರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸುಮಾರು ವರ್ಷಕ್ಕೊಂದು ನಲ್ವತ್ನಾಲ್ಕು ಸಪ್ತಗಳು ನಡೀತಾವ. ಯಾವ್ದಾರ ಊರಾಗ ಒಂದು ಸಪ್ತಾಹ ಮಾಡೋದೇ ಭಾಳ ದೊಡ್ಡದಾಗ್ತದ. ಆದ್ರೆ ಅಪ್ಪವ್ರ ಚರಿತ್ರೆ ಏನದ ನಮಗೆಲ್ಲ ಭಕ್ತರಿಗೆಲ್ಲ ಗೊತ್ತಿಲ್ಲ. ಆದ್ರೆ ಅವ್ರ ಮಹಿಮಲಿಂದ ವರ್ಷಕ್ಕೆ ನಲ್ವತ್ನಾಲ್ಕು ಸಪ್ತಗಳು ನಡೀತಾವ. ಆಲ್ರೆಡಿ ಈಗ ಒಂಬತ್ತು ನವನಾಲ್ಕು ಸಪ್ತಗಳು ಮುಗ್ದವ. ಆದ ನಂತರ ಈಗ ಜ್ಯೋತಿರ್ಲಿಂಗ ಅಪ್ಪವ್ರನ್ನ ಪೈಲೇಕ ಮುರಳೀಧರ್ ಮಹಾರಾಜರ ನೇತೃತ್ವದಾಗ ಪೂರ ಬಾರ ಜ್ಯೋತಿರ್ಲಿಂಗ ಸಪ್ತಾಹ ಆಗ್ಯಾವ.
ಹ್ಞೂ ಹ್ಞೂ
ಹಾಂ, ಆದ ನಂತರ ಈಗ ಅಪ್ಪೋರ್ಲಿಂದ ಆರು ಜ್ಯೋ ಜ್ಯೋತಿರ್ಲಿಂಗ ಸಪ್ತಾಹ ಮುಗ್ದವ.
ಹ್ಞೂ ಹ್ಞೂ
ಈಗ ಏಳನೇ ಜ್ಯೋತಿರ್ಲಿಂಗ ಸಪ್ತಾಹ ಏನದ ಅಂದ್ರೆ ಜೂನು ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕು ತನಕ ಕೇದಾರ್ನಾಥ್ದಾಗ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜೂನ್ ಇಪ್ಪತ್ತೈದರಿಂದ ಜುಲೈ ಎರಡನೇ ತಾರೀಕು ತನಕ ಬದ್ರಿನಾಥ್ದಾಗ ನಡೀತಾ ಇದೆ. ಮೊನ್ನೆ ಅಪ್ಪವ್ರು ನಾವೆಲ್ಲ ಹೋಗಿ ಅಲ್ಲೆಲ್ಲ ಹೋಗಿ ಜಾಗ ಎಲ್ಲ ಫಿಕ್ಸ್ ಮಾಡಿ ಬಂದಿದ್ದೀವಿ. ಈಗ ಸುಮಾರು ಬೀದರ್ಲಿಂದ ಅಪ್ಪವ್ರು ಹೇಳೋ ಪ್ರಕಾರ ಒಂದು ಹದಿನೈದು ನೂರು ಜನ ಬೀದರ್ಲಿಂದ ಕೇದಾರ್ನಾಥ್ ಬದ್ರಿನಾಥ್ ಸಪ್ತಾಹ ಮಾಡ್ಲಕ್ಕ ಬರ್ತಾ ಇದ್ದಾರೆ. ಬಟ್ ಇಡೀ ಹಿಂದೂಸ್ತಾನದಲ್ಲೇ ಇದೊಂದು ಐತಿಹಾಸಿಕ ಅಂದ್ರೂ ಕೂಡ ತಪ್ಪಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಯಾವೇ ಗುಡಿಗಳಲ್ಲಾಗ್ಲಿ ಬಹಳ ಇವ್ರು ವೀರನಾಥ್ ಮುತ್ತನ್ಕಿಂತ ದೊಡ್ಡ ದೊಡ್ಡ ಗುಡಿ ದೇವಸ್ಥಾನಗಳು ಇದ್ದಿರಬಹುದು. ಆದರೆ ಇಂಥ ಒಂದು ಸನಾತನ ಧರ್ಮ ಎತ್ತಿ ಹಿಡಿಯುವಂಥ ಸಂಸ್ಥಾ ಅದು ವೀರನಾಥ್ ಸಂಸ್ಥೆ ಇದೆ. ಯಾವೇ ಒಂದು ಸಂಸ್ಥೆ ಕೂಡ ಇನ್ನೊಂದು ಸಂಸ್ಥಾದಲ್ಲಿ ಹೋಗಿ ಏಳು ದಿವಸ ಸಪ್ತಾಹ ಮಾಡುವಂಥ ಸ ಯಾವ್ದಾದ್ರು ದೇವಸ್ಥಾನ ಇದ್ರೆ ಅದು ವೀರನಾಥ್ ಸಂಸ್ಥೆ ಅದ. ಯಾಕಂದ್ರೆ
ಒಳ್ಳೆ. ಅಪ್ಪರೇ, ಪ್ರತಿ ವರ್ಷ ನಲ್ವತ್ತರಿಂದ ಐವತ್ತು ಸಪ್ತಾಹ ನಡೆಸ್ತೀರಿ. ಇದಕ್ಕೆಲ್ಲ ಖರ್ಚ ವೆಚ್ಚ ಎಲ್ಲ ಹೆಂಗೆ ಮಾಡ್ತೀರಿ?
ಖರ್ಚೆಲ್ಲ ಅದು ಅಪ್ಪ ತಾನೇ ದೇವರೇ ಕೊಡ್ತಾನೆ, ಯಾರಿಗೆ ಹತ್ತು ಕೇಳೋದಿಲ್ಲ.
ಇಲ್ಲಿವರೆಗೆ ಇತಿಹಾಸ ಇಲ್ಲಕ್ಕೆ ಯಾರಿಗೆ ಅಪ್ಪವ್ರು ಕೇಳಿದಂಥದ್ದು ಉದಾಹರಣೆ ಇಲ್ಲ.
ಆ ಮುತ್ಯದ ಕರಪ ಆದ್ರೆ
ಹ್ಞೂ
ಯಾರಿಗಾರ ಪಟ್ಟಿ ನಾವು ಹಿಂಗೆ ಮಾಡ್ತಾ ಇದ್ದೀವಿ ನಮಗೆ ದುಡ್ಡು ಕೊಡ್ರಿ ಅಂತ ಕೇಳಿದಂಥ ಉದಾಹರಣೆ ಇಲ್ಲ. ಸುಮಾರು ಒಂದೊಂದು ಸಪ್ತಾಹಗಳಿಗೆ ಜ್ಯೋತಿರ್ಲಿಂಗ ಸಪ್ತಾಹಕ್ಕೆ ಹೋಗ್ಬೇಕಾದ್ರೆ ಮಿನಿಮಮ್ ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ತದೆ.
ಹ್ಞೂ
ಈಗ ನಮ್ಮ ಪ್ರಕಾರ ಉದಾಹರಣೆ ಇಲ್ಲ.
ಹ್ಞೂ
ಯಾರಿಗಾರ ಪಟ್ಟಿ ನಾವು ಹಿಂಗೆ ಮಾಡ್ತಾ ಇದ್ದೀವಿ ನಮಗೆ ದುಡ್ಡು ಕೊಡ್ರಿ ಅಂತ ಕೇಳಿದಂಥ ಉದಾಹರಣೆ ಇಲ್ಲ. ಸುಮಾರು ಒಂದೊಂದು ಸಪ್ತಾಹಗಳಿಗೆ ಜ್ಯೋತಿರ್ಲಿಂಗ ಸಪ್ತಾಹಕ್ಕೆ ಹೋಗ್ಬೇಕಾದ್ರೆ ಮಿನಿಮಮ್ ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ತದೆ.
ಹ್ಞೂ
ಈಗ ನಮ್ಮ ಪ್ರಕಾರ ಆದ್ರೆ ಅಪ್ಪವ್ರು ಯಾವ ರೀತಿ ಆ ಮುತ್ತೆ ಹೆಂಗೆ ಕೊಡ್ತಾನೋ ಗೊತ್ತಿಲ್ಲ. ಕೇದಾರ್ನಾಥ್ ಬದ್ರಿನಾಥ್ ಸಪ್ತಾಹ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ತನಕ ಖರ್ಚಾದ.
ಹ್ಞೂ ಹ್ಞೂ
ಅದು ಹೆಂಗೆ ಮಾಡ್ತಾರ ಅಪ್ಪರು ಚರಿತ್ರೆ ಅವ್ರ ಮಹಿಮಾ ಗೊತ್ತಿಲ್ಲ. ಹಾಗಾಗಿ ಭಾಳಷ್ಟು ಭಕ್ತಿ ಜನರು ಕೂಡ ಸ್ವಯಂ ಪ್ರೇರಿತವಾಗಿ ಬರ್ತಾರೆ. ಯಾರಿಗಾರ ಬರ್ರಿ ಈಗ ಇಲ್ಲಿ ಸಪ್ತಾಹ ಅದ ಅಂತ ಯಾರಿಗೆ ಹೇಳಲ್ರು, ಆದರೆ ಅವರವರೇ ತಿಳ್ಕೊಂಡು ಬರುವಂಥ ಸಂಸ್ಥೆ ನಡೀತದೆ.
ಹಳೆಂಬೂರ್ ಮುತ್ತೆನಿಂದೆ ಅಂತ ಹೇಳ್ರಿ, ವೀರಭದ್ರಪ್ಪ ಮುತ್ತೆನಿಂದೆ ನಡೆದದ.
ಹಾಂ, ಮಾತು.
ನನ್ನ ಹೆಸರು ಮನೋಹರ್ ಬಾಬ್ ಶೆಟ್ಟೆ, ಸಹ ಶಿಕ್ಷಕರು ಅಂತಂತೇಳಿ.
ಅವ್ರ ನೇತೃತ್ವದಾಗ ಗುರುಗಳು
ನನ್ನ ಊ ಸ್ವಂತ ಊರು ಹಳೆಂಬೂರು. ನಾನು ಸುಮಾರು ನನ್ನ ವಯಸ್ಸಿಗೆ ನಲವತ್ತೆಂಟು ವರ್ಷ ಇದೆ. ನಾನು ತಿಳುವಳಿಕೆ ಹಿಡಿದು ನೋಡ್ಕೋತಾ ಬರ್ತೇನೆ. ಸದ್ಗುರು ವೀರಭದ್ರಪ್ಪ ಮುತ್ತನವರ ಒಂದು ಮಂದಿರದಲ್ಲಿ ಸುಮಾರು ಜನರು ಭಕ್ತಾದಿಗಳನ್ನು ಕಷ್ಟ ಕಾರ್ಪಣ್ಯಗಳನ್ನು ಬರುವಾಗ ಅಳ್ಕೋತಾ ಬಂದು ಹೋಗುವಾಗ ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ವರ್ಷದಲ್ಲಿ ಏನದ ಅಂತಂದ್ರೆ ಅವ್ರ ಭವಿಷ್ಯಗಳನ್ನು, ಅವ್ರ ಕುಟುಂಬಗಳನ್ನು, ಅವ್ರ ಮನೆಯಲ್ಲಿರ್ತಕ್ಕಂಥ ಕಲಹಗಳನ್ನು ಅಥವಾ ರೋಗ ಬಾಧೆಗಳನ್ನು ಸರಿಪಡಿಸ್ಕೊಂಡು ಹೋಗಿರ್ತಕ್ಕಂಥ ಒಂದು ಹಜಾರಾಂಶ, ಒಂದು ಲಕ್ಷಾಂಶ ಜನ ಭಕ್ತಾದಿಗಳಿದ್ದಾರೆ. ಅಂಥ ಪುಣ್ಯಕ್ಷೇತ್ರದಲ್ಲಿ ಈ ನಾವೆಲ್ಲ ನಾಡಿನಲ್ಲಿ ನಾವೆಲ್ಲ ಹುಟ್ಟಿದೆವು ಅಂತಂದ್ರೆ ನಾವೆಲ್ಲ ಪುನೀತರು. ಅಪ್ಪನ ಮಹಿಮೆ ಬಹಳಷ್ಟು ದೊಡ್ಡದಿದೆ. ಅಪ್ಪ ಸಣ್ಣಗಿರ್ತಕ್ಕಂಥ ಸಮಯದಲ್ಲಿ, ಆ ಸಮಯದಲ್ಲಿ ಏನದ ಗುರುಕುಲ ಪದ್ಧತಿ ಶಿಕ್ಷಣ ಇತ್ತು. ಆಗಿನ ಶಿಕ್ಷಣ ಈಗಿನ ಶಿಕ್ಷಣ ಇರ್ತಿಲ್ಲ, ಏನಿದಿಲ್ಲ. ಆಗಿನ ಜನ ಎಲ್ಲರೂ ಹೆಚ್ಚು ಜನ ಶಾಲೆ ಅನಕ್ಷರತೆಯಿಂದ ಕೂಡಿನವರಿದ್ದರು. ಅಪ್ಪರು ಕೂಡ ಅದೇ ಸಾಲಿನಲ್ಲಿದ್ದರು. ಸಣ್ಣಗಿದ್ದಾಗ ಕೂಡ ಅವ್ರು ಏನದ ಅಂತಂದ್ರೆ ದನಕರಗಳನ್ನು ಮೇಯಿಸ್ಕೋತಾ, ಹೊಲ ಕೆಲಸಗಳನ್ನು ಮಾಡ್ಕೋತಾ, ಆ ದನಗಳ ಜೊತೆನೇ ಏನದ ಅಂದ್ರೆ ಹಾಡ ಹಾಡ್ಕೋತಾ ದೇವರ ಸ್ಮರಣೆಗಳನ್ನು ಮಾಡಿ ಒಂದು ದೇವರ ಮಹಿಮೆಗೆ ಒಂದೊಂದು ಪಾತ್ರರಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಒಂದು ಮೈಲಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ಗಾಯಮಕ ಅಂತಕ್ಕಂಥ ಒಂದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಗಾಯಮಕ್ಕಿದೆ. ಆ ಗಾಯಮಕದಲ್ಲಿ ಒಂದು ಒಂದು ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದು ಸದ್ಗುರು ವೀರಭದ್ರಪ್ಪ ಮುತ್ಯ. ರಾತ್ರೋರಾತ್ರಿ ಹೋಗಿ ಅಲ್ಲಿ ಹೋಗಿ ಅಲ್ಲಿಂದ ಪೂಜಾ ಪುನಸ್ಕಾರ ಮಾಡ್ಕೊಂಡು ಅಲ್ಲಿ ಅಲ್ಲಿ ಏನದಂದ್ರೆ ಲಿಂಗಗಳನ್ನು ಉದ್ಭವನೆ ಮಾಡಿದ್ರು. ಅಲ್ಲಿ ಅದಕ್ಕೆ ಹೆಸರು ಗಾಯಮಕ್ ಅಂತಂತೇಳಿ ಬಂದಿದೆ. ಹಂಗ ಅಪ್ಪಂದು ಪವಾಡ ಬಹಳ ಅದ್ಭುತವಾಗಿರ್ತಕ್ಕಂಥ ಹಳೆಮೂರಿ ವೀರಭದ್ರಪ್ಪ ಮುತ್ತನವರ ಪವಾಡ ಇದೆ. ಹಿಂದಿಂದು ನಮ್ಗಂತೂ ಗೊತ್ತಿಲ್ಲ, ಸಣ್ಣವರಿದ್ದವು. ನಮ್ಮ ತಂದೆಯವರೆಲ್ಲ ಅಲ್ಲಿಂದ ಹಿರುಗಳೆಲ್ಲ ರಾತ್ರಿ ಹೋಗು ಗುರುವಾರ ಗುರುವಾರಲ್ಲಿ ಅಲ್ಲಿ ಏನ್ ಮಾಡ್ತಿರು, ರಾತ್ರಿ ಸಣ್ಣ ಪ್ರಮಾಣದ ಜನಗಳನ್ನು ಬರ್ತಿರು, ಹುಗ್ಗಿ ಅನ್ನ ಅಂಬೂರು ಮಾಡ್ತಿರು. ನಾವು ಸಣ್ಣ ತಂದ ನಾವು ಹೋಗಿ ಏನದ ಅಂತಂದ್ರೆ ಸಣ್ಣ ಬಾಲ್ಯದಾಗ ಹೋಗಿ ನಾವು ಊಟ ಮಾಡೋರಿದ್ದೆವು. ಆ ಪ್ರವೃತ್ತಿಯಲ್ಲಿ ನಂಗೆ ಬರ್ತಾ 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 ಅವ್ರು ನಮ್ಮ ಮೂವರು ಜನ ಶಿಷ್ಯದರು ಇದ್ರು. ಎಲ್ಲ ಮುತ್ತೆ ಇದ್ದರು. ಅದರ ನಂತರ ಮುರುಳಿ ಮಹಾರಾಜರು ಇದ್ದರು. ಮಾ ಮುರುಳಿ ಮಹಾರಾಜರು ಬಹಳಷ್ಟು ಅವರ ಸೇವೆಗಳು ಕೂಡ ಈ ಏಳು ದಿನ ಸಪ್ತಾಹಗಳನ್ನು ಕಾರ್ಯಕ್ರಮಗಳನ್ನು ಮಾಡಿ ಸುಮಾರು ಜನ ಭಕ್ತಾದಿಗಳನ್ನ ಭಕ್ತಾದಿಗಳನ್ನು ಅವರ ಜೊತೆಗೂಡಿ ಅದು ಹೆಂಗೆ ಬರ್ತದೋ ಏನಿಲ್ಲೋ ರೊಕ್ಕ ಅನ್ನದಾನ ಎಲ್ಲ ಅದ್ರ ಬೆನ್ನಿಗೆ ಸುಮಾರು ಬಹಳಷ್ಟು ದಿವಸ ಏನು ಮಾಡ್ದ ಮುರುಳಿ ಮಹಾರಾಜರು ಮಾಡಿ ಅವರು ಇತ್ಯರ್ಥ ಆದ ನಂತರ ಅವರು ಶಿಷ್ಯ ಆಗಿರತಕ್ಕಂಥ ಬಾಬುರಾವ್ ಮುತ್ತೆ ಅವರು ಈ ಮುಂದೆ ನಡೆಸ್ಕೊಂಡು ಒಳ್ಳೆ ರೀತಿಯಲ್ಲಿ ಏನದ ಅಂತಂದ್ರೆ ಸಣ್ಣ ಬಾಲ್ಯದಾಗ ಹೋಗಿ ನಾವು ಊಟ ಮಾಡೋರಿದ್ದೆವು. ಆ ಪ್ರವೃತ್ತಿಯಲ್ಲಿ ನಂಗೆ ಬರ್ತಾ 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 ಅವ್ರು ಮೂವರು ಜನ ಶಿಷ್ಯದರು ಇದ್ರು. ಎಲ್ಲ ಮುತ್ತೆ ಇದ್ದರು. ಅದರ ನಂತರ ಮುರುಳಿ ಮಹಾರಾಜರು ಇದ್ದರು. ಮಾ ಮುರುಳಿ ಮಹಾರಾಜರು ಬಹಳಷ್ಟು ಅವರ ಸೇವೆಗಳು ಕೂಡ ಈ ಏಳು ದಿನ ಸಪ್ತಾಹಗಳನ್ನು ಕಾರ್ಯಕ್ರಮಗಳನ್ನು ಮಾಡಿ ಸುಮಾರು ಜನ ಭಕ್ತಾದಿಗಳನ್ನ ಭಕ್ತಾದಿಗಳನ್ನು ಅವರ ಜೊತೆಗೂಡಿ ಅದು ಹೆಂಗೆ ಬರ್ತದೋ ಏನಿಲ್ಲೋ ರೊಕ್ಕ ಅನ್ನದಾನ ಎಲ್ಲ ಅದ್ರ ಬೆನ್ನಿಗೆ ಸುಮಾರು ಬಹಳಷ್ಟು ದಿವಸ ಏನು ಮಾಡ್ದ ಮುರುಳಿ ಮಹಾರಾಜರು ಮಾಡಿ ಅವರು ಇತ್ಯರ್ಥ ಆದ ನಂತರ ಅವರು ಶಿಷ್ಯ ಆಗಿರತಕ್ಕಂಥ ಬಾಬುರಾವ್ ಮುತ್ತೆ ಅವರು ಈ ಮುಂದೆ ನಡೆಸ್ಕೊಂಡು ಒಳ್ಳೆ ರೀತಿಯಲ್ಲಿ ನಡೆದಾರೆ. ಯಾರ ಹತ್ರ ಒಂದು ಐದು ಒಂದು ಹತ್ತು ರೂಪಾಯಿ ಕೊಟ್ರಿ, ಶಂಬರ್ ರೂಪಾಯಿ ಕೊಟ್ರಿ ಅಂತಕ್ಕಂಥ ಭೇದ ಭಾವ ಇಲ್ಲ. ಯಾರಾದ್ರೂ ಐದು ರೂಪಾಯಿ ಕೊಟ್ಟರು ಇಟ್ಕೋತಾರ, ಒಂದು ರೂಪಾಯಿ ಕೊಟ್ಟರು ಇಟ್ಕೋತಾರ. ಅದು ಇಟ್ಕೊಟ್ಟು ಇಟ್ಕೊಂಡು ಅವ್ರೇನದ ಅಂದ್ರೆ ಇಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಸುಮಾರು ಇಲ್ಲಿ ನೋಡ್ರಿ, ಇವತ್ತು ನಾವು ಬೀದರ್ ಜಿಲ್ಲೆಯಿಂದ ಒಂದು ಎರಡೂವರೆ ಸಾವಿರ ಜನ ಬಂದಿದ್ದೆವು. ಮತ್ತು ಏಳು ದಿವಸ ಪೂರ್ವ ಮುಂಚಿತವಾಗಿ ಬಂದು ಇಲ್ಲಿ ಸಪ್ತಾಹ ಕಾರ್ಯಕ್ರಮ ಮಾಡ್ತಾರೆ. ಇವತ್ತೊಂದು ಕುಟುಂಬ ನಡೆಸ್ಬೇಕಂತಂದ್ರೆ ಒಂದು ಮನೆ ನಡಲಿಕ್ಕೆ ಬಹಳಷ್ಟು ಕಷ್ಟ ಇದೆ. ಇವತ್ತೇನದ ಅಂದ್ರೆ ಏಳು ದಿವಸದವರೆಗೆ ಒಂದೊಂದು ಸಾವಿರ ಜನರಿಗೆ ಊಟಗಳನ್ನು ಹಾಕಿ ಲಾಸ್ಟ್ ಇಲ್ಲಿ ಐದು ಸಾವಿರ ಜನರಿಗೆ ಊಟಗಳನ್ನು ಕೊಡ್ತಾರಂದ್ರೆ ಅದು ಮಹಿಮಾ. ಅಪ್ಪರಿಗೆ ಕೇಳಿದವರು ಹೇಳ್ತಾರೆ, ನನಗೇನು ಗೊತ್ತಿಲ್ಲ, ಎಲ್ಲ ಇರ್ಬೋದ್ರ ಮುತ್ತೆಗೆ ಗೊತ್ತು, ಅವನದೇ ಪವಾಡ ಇದೆ ಇದು, ಅವನ ಆಶೀರ್ವಾದ ಇದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಸದಾ ಈ ಮುತ್ತೇನವ್ರ ನೇತೃತ್ವದಲ್ಲಿ ಹಿಂಗೆ ನಡೀಲಿ, ಅವರೆಲ್ಲ ಬೆನ್ನೆಲುಬಾಗಿ ನಾವು ಭಕ್ತಾದಿಗಳನ್ನು ಇರ್ತೇವೆ, ಇದು ಪರಂಪರೆ ನಡ್ಸ್ಕೊಂಡು ಹೋಗ್ಲಿ ಅಂತಂತ ಹೇಳಿ ಅಪ್ಪವ್ರ ಹತ್ರ ಒಂದು ಮನವಿಯನ್ನು ಹೇಳ್ಕೊತಾ ನನ್ನ ಮಾತಿಗೆ ವಿರಾಮ ಹಾಕ್ತೇನೆ.
ಮತ್ತೆ
ಅಪ್ಪರು ಸಪ್ತಾಹ ಏಳು ದಿವಸ ನಡೀತದ. ಪ್ರಾರಂಭ ದಿನಲಿಂದ ಅನ್ನದಾನ ಸ್ಟಾರ್ಟ್ ಆಗ್ತು ಅಂತಂದ್ರ ಕಡೆಗೆ ಲಾಸ್ಟಿಗೆ ಧುನಿ ಪೂಜೆ ಮಾಡಿ ಮುಗಿಯೋವರೆಗೂ ಅನ್ನದಾನ ವ್ಯವಸ್ಥೆ ಅಪ್ಪರದೇ ಆಗಿರ್ತದೆ. ಎಲ್ಲಿ ಯಾವ ಸಂಸ್ಥಾನದಿಂದ ಕೂಡ ಒಂದು ಪೈಸೆ ಕೊಡಲ್ರು. ಇಲ್ಲಿಂದ ಖರ್ಚೆ ಇರಲಿ, ಸಂಸ್ಥಾನ ಖರ್ಚ ಇರಲಿ, ಏನಿದ್ರು ಕೂಡ ಅಪ್ಪರೇ ನೋಡ್ಕೋತಾರ. ಅವ್ರ ನೇತೃತ್ವದಾಗೆ ನಡೀತದೆ. ಈ ಹಾ ರೀ.
ಹೊರ ರಾಜ್ಯದಿಂದ ಬರ್ತಾರೆ ಭಕ್ತರೆಲ್ಲ, ಅವ್ರಿಗೂ ಎಲ್ಲ ಇಲ್ಲೇ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ
ಇಲ್ಲಿ ಗುಡಿಗೆ ಬರೋಂಥ ಭಕ್ತಾದಿಗಳಿರ್ಲಿ, ಮತ್ತೆ ಹೊರ ರಾಜ್ಯದಿಂದ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣಲಿಂದ ಯಾರು ಬರೋಂಥ ಭಕ್ತಾದಿಗಳಿಗೆ ಕೂಡ ಎಲ್ಲರಿಗೂ ಊಟದ ವ್ಯವಸ್ಥೆ ಅಪ್ಪವ್ರ ನೇತೃತ್ವದಲ್ಲೇ ಇಲ್ಲ ಆಗ್ತದೆ.
ಪ್ರತಿ ವರ್ಷ.
ಪ್ರತಿ ವರ್ಷ ಆಗುತ್ತೆ, ಪ್ರತಿ ವರ್ಷ ಆಗ್ತದೆ. ಇಲ್ಲಿ ಒಂದೇ ಸಲ ಅಲ್ಲ, ಎಲ್ಲಿ ಹೋದ್ರು ಕೂಡ ಅಪ್ಪರ ಸಪ್ತಾಹ ಸ್ಟಾರ್ಟ್ ಆಯ್ತು ಅಂತಂದ್ರ, ಅಲ್ಲಿ ಅನ್ನದಾನ ಸ್ಟಾರ್ಟ್ ಆಯ್ತು ಅಂತಂದ್ರ ಸಪ್ತಾಹ ಸ್ಟಾರ್ಟ್ ಆಗಿದ್ರಿಂದ ಪೂರಾ ಕೊನೆವರೆಗೂ ಅಪ್ಪವ್ರ ನೇತೃತ್ವದನ್ನೇ ನಡೀತಾ ಇರುತ್ತೆ.
ಸದ್ಗುರು ವೀರಾನಾಥ್ ಮಹಾರಾಜ್ ಕಿ ಜೈ. ಅಪ್ಪರ ಇಲ್ಲಿ ಪ್ರತಿ ವರ್ಷ ಮಾಡ್ತಿರಲ್ಲ ಸಪ್ತಾಹ, ಎಷ್ಟು ವರ್ಷದಿಂದ ಮಾಡ್ತೀರಿ ಅಂತ ಹೇಳಿ ಒಂದು ಸ್ವಲ್ಪ ಇಷ್ಟು.
ಹಾಂ, ಕಮ್ಸೆ ಕಮ್ ಐವತ್ತು ವರ್ಷ ಆಯ್ತು ಚಾಲು ಆಗಿ.
ಹ್ಞೂ ಹ್ಞೂ
ಐವತ್ತು ವರ್ಷ ಹಿಡ್ದು ಕಂಟಿನ್ಯೂ ಇಲ್ಲಿ ತನಕ ಲಾಕ್ಡೌನ್ದಾಗ ಭೀ ಹಂಗೆ ಚಾಲು ಮಾಡ್ಕೊತ ಬಂದೆವು. ಯಾವಾಗ ಯಾವತ್ತೂ ಕ ಹಾಂ,
ಕೋವಿಡ್ನಾಗೂ ಮಾಡಿರಿ ಹಂಗೆ? ಹ್ಞೂ.
ಮತ್ತೆ ಇದ್ರ ಬೆನ್ನೆ ಮುಂದೆ ಎಲ್ಲದ ರೀ
ಇದು ಬೆನ್ನಿಗೆ ಇದು ಗೋರ್ಟ ಅದ ರೀ.
ಗೊರಟ
ಗೋರ್ಟ ದೋನ್ ತಾರೀಕು ನಿಂದಿರ್ತದೆ, ಎಂಟು ತಾರೀಕು ಖಂಡ ಅದ.
ಎರಡನೇ ತಾರೀಕು, ಜೂನ್ ಎರಡನೇ ತಾರೀಕು.
ವರ್ಷಿಗಿಂತ ಏಸ್ ಮಾಡ್ತೀರಿ ಸಪ್ತಾಹ?
ಹಾಂ, ಜೂನ್ ಎರಡನೇ ತಾರೀಕು.
ಇಂಥ ಸಪ್ತಾಹ ಏಸ್ ಐತವ್ರಿ ವರ್ಷಿದಾಗ?
ವರ್ಷಿಗೆ ನಲ್ವತ್ತೈದು ಆಯ್ತು.
ಓಕೆ. ಗೊರಟ ಮತ್ತೆ ಮುಂದೆ ಎಲ್ಲಿಗೆ ಹೋಗ್ತೀರಿ?
ಅದ್ರ ಬಾದ್ ಕೇದಾರ್ ಬದ್ರಿ.
ಕೇದಾರ್ ಹೋದ್ರಿ. ಇದು ಮೊದಲು ಯಾರ ನೇತೃತ್ವ ಸ್ಟಾರ್ಟ್ ಆಗೈತಿ ಇಲ್ಲಿ ಗಾಣಗಾಪುರದಾಗ ಸಪ್ತಾಹ?
ಕೇದಾರ್ ಬದ್ರಿ ಇದು ಉನ್ನಿಸ್ ಸौ ಚೌರತ್ತರ ಚಾಲು ಆಗಿದೆ.
ಚೌರತ್ತ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.